ನಮಸ್ಕಾರ ವೀಕ್ಷಕರೇ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇವತ್ತು ನಾವು ಭಟ್ಕಳ ತಾಲೂಕಿನ ಮುರುಡೇಶ್ವರದ ಗಾಲ್ಫ್ ರೆಸಾರ್ಟ್ ಎದುರುಭಾಗದಲ್ಲಿದ್ದೇವೆ. ಉತ್ತರ ಕನ್ನಡ ಇತಿಹಾಸದಲ್ಲೇ ಮೊದಲ ಬಾರಿಗೆ ಮೀನುಗಾರಿಕಾ ದಿನಾಚರಣೆ ನಡೀತಾ ಇದೆ. ನೀವು ನೋಡ್ಬೋದು, ಸಾರ್ವಜನಿಕರು ಬರ್ತಾ ಇದ್ದಾರೆ. ನಮ್ಮ ಇತಿಹಾಸದಲ್ಲೇ, ನಮ್ಮ ಉತ್ತರ ಕನ್ನಡ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ನಡೀತಾ ಇದೆ ವೀಕ್ಷಕರೇ ಇದು. ಮೊದಲು ಕೂಡ ಮೀನುಗಾರಿಕಾ ದಿನಾಚರಣೆ, ಮತ್ಸ್ಯ ಮೇಳಗಳು ನಡೀತಾ ಇತ್ತು. ಆದ್ರೆ ಈ ಬಗ್ಗೆ ಹೆಚ್ಚಿನ ಜನಗಳಿಗೆ ತಿಳಿದೇ ಇರಲಿಲ್ಲವಾಗಿತ್ತು. ಸಚಿವ ಮಾಂಕಾಳು ವೈದ್ಯರು ಅಧಿಕಾರ ವಹಿಸಿಕೊಂಡಾಗಿನಿಂದ ಮೀನುಗಾರಿಕಾ ಇಲಾಖೆ ಅಭಿವೃದ್ಧಿಯತ್ತ ಸಾಗುತ್ತಿದೆ. ಮೀನುಗಾರರು ತಮಗೊಬ್ಬ ಸಮರ್ಥ ನಾಯಕ ಸಿಕ್ಕಿದ್ದಾನೆ ಎನ್ನುವ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಿದ್ದಾರೆ. ಇದಕ್ಕೊಂದು ಉತ್ತಮ ಉದಾಹರಣೆ ಎಂದರೆ ವಿಶ್ವ ಮೀನುಗಾರಿಕಾ ದಿನಾಚರಣೆಯನ್ನು ಉದ್ಘಾಟಿಸಿದ ಡಿ ಕೆ ಶಿವಕುಮಾರ್ ಅವರು ಮೀನುಗಾರಿಕೆಗೆ ತೆರಳಿರುವ ಸಂದರ್ಭದಲ್ಲಿ ಮೀನುಗಾರ ಆಪತ್ಕಾಲಿಕ ಮರಣಕ್ಕೆ ಸಿಲುಕಿದರೆ ಆತನ ಕುಟುಂಬಕ್ಕೆ ಹತ್ತು ಲಕ್ಷ ಪರಿಹಾರ ಧನವನ್ನ ಘೋಷಣೆ ಮಾಡಿದ್ದಾರೆ. ಈ ಘೋಷಣೆಯಿಂದಲೇ ನಮಗೆ ತಿಳಿತದೆ ಮೀನುಗಾರರಿಗೆ ಸಮರ್ಥ ನಾಯಕ ದೊರೆತಿದ್ದಾರೆ ಎಂದು. ಅದೇ ನಮ್ಮ ಸಚಿವ ಮಾಂಕಾಳು ವೈದ್ಯ ಆಗಿದ್ದಾರೆ. ಇವರ ನಾಯಕತ್ವದಲ್ಲಿ ನಡೆದ ವಿಶ್ವ ಮೀನುಗಾರಿಕಾ ದಿನಾಚರಣೆ ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಷ್ಟು ವೈಭವೋಪೇತವಾಗಿ ನಡೆದಿದೆ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಾಜ್ಯದಾದ್ಯಂತ ಎಲ್ಲ ಜನಸಾಮಾನ್ಯರು ಮೀನುಗಾರಿಕಾ ದಿನಾಚರಣೆಯನ್ನು ಕಂಡು ಸಂಭ್ರಮಿಸಿದ್ದಾರೆ. ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಮುರುಡೇಶ್ವರದಲ್ಲಿ ವಿಶ್ವ ಮೀನುಗಾರಿಕೆ ದಿನಾಚರಣೆಯ ನಡೆಯುವಂತ ಸ್ಥಳದಲ್ಲಿದ್ದೇವೆ. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ನಮ್ಮ ಮೀನುಗಾರಿಕಾ ಸಚಿವರು ಬಂದ ಮೇಲೆ ನಡೀತಾ ಇದೆ. ಆ, ಸಚಿವ ಮಾಂಕಾಳು ವೈದ್ಯರವರು ಸಚಿವರಾದಾಗಿನಿಂದ ಮೀನುಗಾರಿಕೆಗೆ ಸರಿಯಾದ ಒತ್ತನ್ನು ಕೊಟ್ಟಿದ್ದಾರೆ. ಮೀನುಗಾರಿಕೆ ಇಲಾಖೆ ಒಂದು ಇದೆ ನಮ್ಮ ಉತ್ತರ ಕನ್ನಡದಲ್ಲಿ ಅನ್ನುವುದನ್ನ ತೋರಿಸಿಕೊಟ್ಟಿದ್ದಾರೆ. ಈ ಬಗ್ಗೆ ನಾವು ಈಗ ಆ, ನಮ್ಮ ವೀಕ್ಷಕ ಮಹೋದಯರು ಇಲ್ಲಿ ಮತ್ತು ಸಾರ್ವಜನಿಕರು ಬಂದಿದ್ದಾರೆ, ಅವರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ.
ಇದಲ್ಲೇ ಪ್ರಥಮ ಬಾರಿಗೆ ಆಗ್ತಿದೆ. ಆ ನಿಮ್ಗೆ ಏನ್ ಅನ್ನಿಸ್ತದೆ?
ನಮಗೆ ಏನನಿಸ್ತಂದ್ರೆ ಹೋದ ಸಲ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಶಿವಮೊಗ್ಗದಲ್ಲಿತ್ತು, ಅದಕ್ಕಿಂತ ಚೆನ್ನಾಗಿದೆ. ನಾವು ರಾಯಚೂರಿನಿಂದ ಗಂಗಾಮಾತಾ ಸ್ಥಾನ ಮೀನುಗಾರ ಸಹಕಾರ ಸಂಘದ ಅಧ್ಯಕ್ಷ ಅಧ್ಯಕ್ಷರಾಗಿ ಇಲ್ಲಿ ನೋಡಿದ್ರೆ ಮೀನುಗಳ ಬಗ್ಗೆ ಬಹಳ ಅಪಾರವಾದ ಒಂದು ಹೇಳ್ಕೊಟ್ಟಿದ್ದಾರೆ. ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಫೌಂಡೇಶನ್ ಹೆಂಗ್ ಮಾಡ್ಬೇಕು, ಈ ರೀತಿ ನಮ್ಗೆ ಬಹಳ ಚೆನ್ನಾಗಿ ಅನಿಸ್ತು, ಬಹಳ ಚೆನ್ನಾಗಿ ಬಹಳ ಇದು ಅನಿಸ್ತು.
ಸರ್, ಈಗ ನಮ್ಮ ಉತ್ತರ ಕನ್ನಡದ ಭಾಗದಿಂದ ಮಂಕಾಳ್ ವೈದ್ಯ ಅವರು ಆರ್ಸ್ ಬಂದ್ರು ಮೀನುಗಾರಿಕೆ ಸಚಿವರು. ಮೊದಲು ಜನಗಳಿಗೆ ಮೀನುಗಾರಿಕೆ ಇಲಾಖೆಯ ಬಗ್ಗೆ ಸಾಧಾರಣ ಯಾರಿಗೂ ಗೊತ್ತಿಲ್ಲಾಗಿತ್ತು. ಈಗೇನ್ ಅನ್ನಿಸ್ತದೆ, ಮೀನುಗಾರಿಕೆ ಇಲಾಖೆಯಲ್ಲಿ ಏನಾದ್ರೂ ಚೇಂಜಸ್ ಆಗಿದೆಯಾ?
ಮಂಗ ಮಂಕಾಳ ವೈದ್ಯವರು ಮಿನಿಸ್ಟರ್ ಆದ್ಮೇಲೆ ಒಳ್ಳೆ ಒಳ್ಳೆ ವೆಹಿಕಲ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತೆ ಯಾವ ರೀತಿ ಸಬ್ಸಿಡಿಯಲ್ಲಿ ಯಾವ ರೀತಿ ಎಸ್ ಸಿ ಎಸ್ ಟಿಗೆ ಮತ್ತೆ ಇತರರಿಗೆ ಅಂತ ಒಂದು ಸ್ಕೀಮ್ಗಳಲ್ಲಿ ಒಂಥರ ಬೈಕ್ಗಳು ಸಬ್ಸಿಡಿ ಕೊಟ್ಟಿದ್ದಾರೆ. ಮತ್ತೆ ಇನ್ನಿತರ ತ್ರೀ ವೀಲರ್ ಆಟೋಸ್ ಅಂತೇಳಿ ಎಲೆಕ್ಟ್ರಿಕಲ್ ಇದು ಮಾಡಿದ್ದಾರೆ. ಬಡವರಿಗೆ ಬಹಳ ಅನುಕೂಲತೆಗಳನ್ನು ಆಗಿದೆ.
ಆ, ಮತ್ಸ್ಯೋದ್ಯಮದ ಬಗ್ಗೆ ಏನ್ ಮಾಡಿದ್ದಾರೆ ಸಾಧಾರಣ ಯಾವ ತರ?
ಮತ್ಸ್ಯೋದ್ಯಮದಲ್ಲಿ ಬಹಳಷ್ಟು ಸಬ್ಸಿಡಿನೂ ಇದು ಮಾಡಿದ್ದಾರೆ. ಒಳ್ಳೆ ಮಿನಿಸ್ಟರ್ ಆಗಿ ಬಂದು ಒಂದು ಒಳ್ಳೆ ಒಂದು ಜವಾಬ್ದಾರಿ ತಗೊಂಡು ಬ ಕೆಲಸಗಳನ್ನು ನಿಭಾಯಿಸಿಕೊಳ್ಳುತ್ತೆ.
ಟೋಟಲಿ ನೀವು ನಮ್ಮ ಸಚಿವ ಒಳ್ಳೆ ಸಚಿವರು ಅಂತ.
ಒಳ್ಳೆ ಸಚಿವರು, ಒಳ್ಳೆ ಸಚಿವರು. ಮೀನುಗಾರಿಕೆ ಬಗ್ಗೆ ನಾವು ಯಾವ ರೀತಿ ಬೆಂಗಳೂರಿಗೆ ಹೋದ್ರು ಅವ್ರು ನಮ್ಮ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಒಂದು ಬೆಂಗಳೂರು ವಿಧಾನಸೌಧ ಮುಂದೆ ಹೋದಾಗ ಮನೆಗಳ ಬಗ್ಗೆ ಚರ್ಚಿಸಿದ್ರು, ಮಾಡಿಕೊಡ್ತಾ ಒಂದು ಜವಾಬ್ದಾರಿ ಒಪ್ಪಿದ್ದಾರೆ. ಅವ್ರ ಹತ್ರ ಭೇಟಿ ಆಗಿದ್ವಿ, ಹಿಂದಿನ ಸಚಿವರಾದಾಗ ಹೋಗಿದ್ವಿ. ಆದ್ರೆ ಈ ಈ ಸಚಿವರು ಸ್ವಲ್ಪ ಬಹಳ ಚೆನ್ನಾಗಿ ಅನಿಸ್ತದೆ.
Thank you sir. ಜಿಲ್ಲೆಯಲ್ಲಿ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಮತ್ಸ್ಯ ಮೇಳ ಆಗ್ತಾ ಇದೆ. ಹಾಗೆ ವಿಶ್ವ ಮೀನುಗಾರಿಕಾ ದಿನಾಚರಣೆ ನಮ್ಮ ಉತ್ತರ ಕನ್ನಡದಲ್ಲೇ ಆಗ್ತಾ ಇದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವು ಇದೇ ಮೊದಲ ಬಾರಿಗೆ ಬಂದಿದ್ದೀವಿ. ನಾವು ಬಂದಿರೋದು ರಾಯಚೂರಿಂದ. ಏನ್ ಇಲ್ಲ, ತುಂಬಾ ಸಲ ಬ- ಬ- ವರ್ಷ ವರ್ಷ ಬೇರೆ ಬೇರೆ ಕಡೆ ಮಾಡ್ತಾರೆ, ಬೇರೆ ಮಾಡ್ತಾರೆ. ಆದ್ರೆ ಈ ಸತಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಏನ್ ಇನ್ನೊಂದೇನಪ್ಪ ಅಂತ ನಮ್ಗೆ ಹೊಸ ಹೊಸ ವಿಷಯಗಳು ತಿಳ್- ಹೇಳ್ಕೊಡ್ತಾರೆ. ಮೀನು ಸಾಕಣೆ ಬಗ್ಗೆ, ಯಾವ ಆಹಾರ ಆಹಾರದ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ನಮ್ಗೆ. ಏನ್ ನಾವು ಬಗ್ಗೆ ಮೀನು ಸಾಕಣೆ, ನಾವು ರೈತರೇ.
ಓಕೆ,
ಹಾ, ನಾವು ಬಂದಿರೋದು ವಿಷಯ ಉದ್ದೇಶ ಅದ್ರ ಸಲುವಾಗಿ ನಾವು ಬಂದಿರೋದು ನಾವು. ಏನ್
ಏನ್ ಅನ್ನಿಸ್ತು ಸರ್ ತಮ್ಗೆ ಇಲ್ಲಿ ಬಂದ್ಮೇಲೆ? ನಿಮ್ಗೆ ಅಂದ್ರೆ ಈ ತರ ಮತ್ಸ್ಯ ಮೇಳಕ್ಕೆ ನೀವೇನ್ ಮೊದ್ಲೇನಾದ್ರೂ ಅಟೆಂಡ್ ಆಗಿದ್ರ?
ನಾವು ಸುಮಾರು ಒಂದ್ ಐದಾರು ವರ್ಷದಿಂದ ಮಾಡ ಮಾ- ಪ್ರತಿ ವರ್ಷ ನಾವು ಒಂದೊಂದ್ ಕಡೆ ಈ ಈ ವರ್ಷ ಈ ಕಡೆ ಇಟ್ಟು ಬಂದ್ ಇನ್ನೊಂದ್ ಕಡೆ ವರ್ಷ ಬೇರೆ ಕಡೆ ಇಡ್ತಾರೆ.
ಮಾಡ್ತಾ ಇದ್ರ?
ಏನ್ ಓ, ಅತ್ಯುತ್ತಮ ಉತ್ತಮ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಗೆ ಇಲ್ಲೇನ್ ಅನ್ನಿಸ್ತು?
ಹಾ, ವರ್ಷ ವರ್ಷ ಪ್ರಗತಿ ಕಾಣಕತ್ತೆ, ವರ್ಷ ವರ್ಷ ಇಂಪ್ರೂವ್ಮೆಂಟ್ ಆಕಂತ ಬರಕತ್ತೆ ನಮ್ಗೆ.
Thank you sir.
ಹ್ಮ್.
ನಮಸ್ಕಾರ. ಆ, ಮೀನುಗಾರ ದಿನಾಚರಣೆಗೆ ಎಲ್ಲರಿಗೂ ಶುಭಾಶಯಗಳು. ಮತ್ತು ನಮ್ಮ ಸರಿಗೂ ಅಷ್ಟೇ, ಆ, ನಮಗಂದ್ರೆ ಮಳಿಗೆ ಮೀನ ಆ, ಇದು ಉತ್ಪಾದನೆ ಮಳಿಗೆ ಅಂತ ಮಾಡ್ಕೊಂಡು ಕೊಟ್ಟಿದ್ದಾರೆ ಮಹಿಳೆಯರಿಗಾಗಿ. ಸ್ವೋದ್ಯೋಗ ಮಾಡಿ ನಾವು ಇಲ್ಲಿ ವ್ಯಾಪಾರ ಮಾಡಿ ಮಾಡ್ತಾ ಇದ್ದೀವಿ. ಬಟ್ ಏನಂದ್ರೆ ಸ್ವಲ್ಪ ನಮ್ಗೆ ಊಟ, ಜನರಿಗೆ ಊಟ ಫ್ರೀ ಊಟ ಇಟ್ಕೊಂಡು ನಮ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಇಲ್ಲಿ, ಅಂದ್ರೆ ಮಳಿಗೆ ಇದ್ರಲ್ಲಿ. ಆ, ತುಂಬಾ ಚೆನ್ನಾಗಿ.
ಇವತ್ತು ಫ್ರೀ ಇದೆಯಾ?
ಹಾ ಹಾ ಇವತ್ತು ಫ್ರೀ.
ಇವತ್ತು ಫ್ರೀ ಇದೆಯಾ? ಇವತ್ತು ಮ- ಮ- ಮಾಡೋದು ನಾಳೆ ನಾಳೆನೂ ಫ್ರೀ.
ಹೌದು, ಇವತ್ತು ಫ್ರೀ ಇದೆ, ನಾಳೆನೂ ಫ್ರೀ ಇದೆ. ಹಾ, ಎಲ್ಲ ಫ್ರೀ ಇದೆ.
ಅಂದ್ರೆ ನಿಮ್ಗೆ ಫ್ರೀ ಊಟ ಇಟ್ಟದಕ್ಕಾಗಿ ನೀವು ಸ್ವಲ್ಪ ಹೊಡ್ತ ಬಿತ್ತಂತ ಹೇಳ್ತಾರೆ.
ಹೌದೌದು, ಹೌದೌದು, ಹಾಗೆ.
ಹಾಗೆ.
ಆ, ಮತ್ತೆ ಫಂಕ್ಷನ್ ಇರ್ಲಿ ಮತ್ತೆ ಯಾವುದೇ ಒಂದು ಅರೇಂಜ್ಮೆಂಟ್ ಆಗಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಆ, ತುಂಬಾ ಒಳ್ಳೇದಾಗಿ ಇದಾಗ್ತಾ ಇದೆ ಇಲ್ಲಿ.
ಇವತ್ತು ನಾವು ಮೀನುಗಾರಿಕೆ ದಿನಾಚರಣೆಯ ಪ್ರಯುಕ್ತ ಇಲ್ಲಿ ಎಕ್ಸಿಬಿಷನ್ ಇಟ್ಟಿದ್ದಾರೆ. ಇಲ್ಲಿ ವಿವಿಧ ತರದ ಆ, ಮೀನುಗಳ ಪ್ರದರ್ಶನಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಾಗೆ ವಿವಿಧ ತರ ಖಾದ್ಯ ಮತ್ತೆ ಉತ್ತರ ಕನ್ನಡ ಆ, ಹಿಡಿದು ದಕ್ಷಿಣ ಕನ್ನಡ ಇಡೀ ರಾಜ್ಯದಾದ್ಯಂತ ಇರುವಂತಹ ಎಲ್ಲ ಒಂದು ವಸ್ತುಗಳ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ನೋಡಿಕೊಂಡು ಬರೋಣ ಬನ್ನಿ.
Wow.
ಅಂದ್ರೆ ಈಗ ನಾವು ಟನಲ್ ಅಕ್ವೇರಿಯಂ ಇಂದ ಪಾಸ್ ಆಗಿ ಒಳಗಡೆ ಬಂದಿರ್ತೇವೆ. ಈಗ ನೋಡಿ ನೋಡ್ಬೋದು ನೀವು ಇಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ. ಆ ವಿವಿಧ ತರದ ಮೀನುಗಳನ್ನ ನೀವು ನೋಡ್ಬೋದು. ಒಂದು ಅಕ್ವೇರಿಯಮ್ಸ್ ಗಳನ್ನ ಇಟ್ಟಿದ್ದಾರೆ. ಆ ತುಂಬಾ ಜನಗಳು ಆ, ಬಂದಿದ್ದಾರೆ. ರಾಜ್ಯದ ವಿವಿಧ ಜಿಲ್ಲೆ ಹಾಗೂ ತಾಲೂಕುಗಳಿಂದ ಬಂದಿರ್ತಾರೆ. ನೀವು ನಿಮ್ಮ ನೀವು ದೃಶ್ಯಗಳನ್ನ ನೋಡ್ಬೋದು. ಜನಗಳೇನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡು ಬರೋಣ ಬನ್ನಿ.
ಅದು ನಮ್ಗೆ ತುಂಬಾ ಅಂದ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ಫಸ್ಟ್ ಟೈಮ್ ಇದು ಸರ್. ಇದು ನಮ್ಗೆ ತುಂಬಾ ತುಂಬಾ ಖುಷಿಯಾಗಿ ಕೊಟ್ಟಿದೆ ಸರ್. ಯಾಕಂದ್ರೆ ಈ ಭಟ್ಕಳದಲ್ಲಿ ಆಗಿದೆ ಅಂತ ನಮ್ಗೆ ಇದು ಒಂಥರ ಹೆಮ್ಮೆ ಸರ್. ಇದು ಈ ಕಡೆ ಇಲ್ಲ ಆಗಿತ್ತಲ್ಲ ಸರ್, ಅಂದ್ರೆ ಇದು ಕಾರ್ಯಕ್ರಮ ಇರೋದು ಬೆಂಗಳೂರು ಕಡೆ ಆಗಿತ್ತು ಸರ್. ನಮ್ಮ ಸಚಿವರಾದ Mankali vaidya ಅವರು ನಮ್ಮ ಭಟ್ಕಳ ಕಡೆ ಈ ತರ ಒಂದು ಫಸ್ಟ್, ಈ ತರ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಪ್ರಥಮ ಬಾರಿಗೆ ಇಟ್ಕೊಂಡಿದ್ದಾರಲ್ಲ, ನಮ್ಗೆ ಬಹಳ ಬಹಳ ಖುಷಿ ಸರ್.
ಪ್ರಥಮ ಬಾರಿಗೆ
ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ಸರ್ ತುಂಬಾ.
बहुत ही अच्छा लग रहा है यहाँ पे देख के। कर्नाटका में हमारा करावली एरिया में पहली बार हुआ है ये। बहुत अच्छा लग रहा है और एक बार होके बहुत अच्छा होना है।
ನಾವು ಈಗ ಬಂದಿರೋದು ನಮ್ಗೆ ಗೊತ್ತಾಗಿರೋದ್ರಿಂದ ನಾವು ಬಂದಿದ್ವಿ. ಒಳ್ಳೆ ಇದು ಗೌರವ ಕೊಟ್ಟಿದ್ದಾರೆ ನಮ್ಮ ಮಿನಿಸ್ಟರ್ ಅವರು. ಏನಿದಾರಲ್ಲ ಅವ್ರು ಯಾವ್ದು ಮಾಡಿದ್ದಾರೆ, ಇದು ಫಸ್ಟ್ ಟೈಮ್ ಮಾಡಿರೋದು, ತುಂಬಾ ಖುಷಿ ಆಗ್ತಾ ಇದೆ ನೋಡಿ.
सीशेल का एग्जीबिशन है। मैं आलपी से आ रहा हूँ, केरला पे। अ, इधर अ, अभी दो दिन हुआ, बहुत लोग आता है देखने के लिए, specially students. And I am exhibiting these things for students that they want to conserve ocean. There is lot of living things in there. So uh, when people comes here to watch this, they can see lot of things from the sea. So they can aware about more about aware about ocean or and seas. That's why I'm uh, exhibiting these things here.
Charge ಹಾಕು ಬಾ, ಒಂಚೂರು ಚಾರ್ಜ್ ಹಾಕು ಬಾ ಅಷ್ಟೊತ್ತಿಗೆ ಒಂದ್ ಸ್ವಲ್ಪ.
ಹಾ, ನಮಸ್ತೆ, ನನ್ನ ಹೆಸರು ಹೇಮಾ. ಸಂಜೀವಿನಿ ಮಾರ್ಟ್ ಅಂತ ಮಾಡಿದ್ದಾರೆ. ನಿನ್ನೆಯಿಂದ ಸ್ಟಾರ್ಟು, ಇವತ್ತು ಎರಡನೇ ದಿವಸ. ತುಂಬಾ ವ್ಯಾಪಾರ ಚೆನ್ನಾಗಿ, ಒಳ್ಳೆ ವ್ಯಾಪಾರ ಆಗ್ತಾ ಇದೆ. ನಾಳೆ ಒಂದಿನ ಉಂಟು.
ಪಬ್ಲಿಕ್ಸ್ ಎಲ್ಲ ಚೆನ್ನಾಗಿ ಬರ್ತದೆ?
ಹಾ, ಪಬ್ಲಿಕ್ ಎಲ್ಲ ಸಣ್ಣ ಚೆನ್ನಾಗಿ ಬರ್ತಾ ಇದ್ದಾರೆ.
ಅಂದ್ರೆ ವ್ಯವಹಾರ ವ್ಯಾಪಾರ ಎಲ್ಲ ಚೆನ್ನಾಗಿ?
ಹಾ, ವ್ಯಾಪಾರ ಎಲ್ಲ ಒಳ್ಳೆ ವ್ಯಾಪಾರ ಆಗ್ತಾ ಇದೆ. ನಿನ್ನೆ ಸ್ವಲ್ಪ ಜಾಸ್ತಿ ವ್ಯಾಪಾರ ಆಗ್ತದೆ, ಜನನು ಮಸ್ತ್ ಇದ್ರು. ಹಾ, ಇವತ್ತು ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಉಂಟು.
ಇವತ್ತು ಹೇಗಿದೆ?
ಸಂಜೆನೆ ಮತ್ತೆ ಬರ್ತಾರೆ ಪಬ್ಲಿಕ್ ಜನ.
ಸಂಜೆ ಪಬ್ಲಿಕ್?
ಹಾ, ಪಬ್ಲಿಕ್ ಬರ್ತಾರೆ.
ಸಾಗರೋತ್ಪನ್ನಗಳ ರಫ್ತು ಅಭಿವೃದ್ಧಿ ಪ್ರಾಧಿಕಾರ ಮಂಗಳೂರು ಇದರಿಂದ ಇಲ್ಲಿ ಆ, ಮತ್ಸ್ಯ ವಿಶ್ವ ಮೀನುಗಾರಿಕೆ ದಿನಾಚರಣೆ ಹಾಗೂ ಮತ್ಸ್ಯ ಮೇಳಕ್ಕೆ ನಮ್ಮ ಸ್ಟಾಲ್ ಇದೆ. ಇದರಲ್ಲಿ ನಾವು ನಮ್ಮ ಎಂಪೆಡಾದಿಂದ ಪಬ್ಲಿಕೇಶನ್ ಆಗುವಂತ ಬುಕ್ಗಳು, ಹಾಗೆ ವಿಶೇಷವಾಗಿ ಈ ವರ್ಷ ನಾವು ಟರ್ಟಲ್ ಟರ್ಟಲ್ ಕಡಲಾಮೆ ಸಂರಕ್ಷಣೆ ಮಾಡುವಂತ ಟರ್ಟಲ್ ಎಕ್ಸ್ಕ್ಲೂಡರ್ ಡಿವೈಸಸ್ ಇದನ್ನು ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಸೊ ಮೀನುಗಾರರು ಇದರಿಂದ ಹೆಚ್ಚಿನ ಒಂದು ಬೆನಿಫಿಟ್ ತಗೊಳ್ತಾರೆ ಅಂತ ಕೇಳ್ತೀನಿ.
ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಕುಂದಕಂಠಗಳ ಪ್ರಕೃತಿಯ ಸ್ವರ ರೇಡಿಯೋ ಕುಂದಾಪುರದ ಆರ್ ಜೆ ಜ್ಯೋತಿ ಸಾಲಿಗ್ರಾಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಮೇಡಮ್, ನಮ್ಮ ಉತ್ತರ ಕನ್ನಡದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಮೀನುಗಾರ ದಿನಾಚರಣೆ ಆಗ್ತಾ ಉಂಟು, ಹಾಗೆ ಮತ್ಸ್ಯ ಮೇಳ ಆಗ್ತಾ ಉಂಟು. ಇದ್ರ ಬಗ್ಗೆ ತಾವೇನು?
ಮೀನು, ಬೆಸ್ತರು, ಮೀನುಗಾರರು ಮತ್ತು ನಮ್ಮ ಕಡಲ ತೀರ, ಅದೇ ನಮ್ಮ ಒಂದು ಅಸ್ಮಿತೆ, ಅದರಲ್ಲೇ ನಾವು ಬದುಕ್ತಿರೋರು. ಹಾಗಾಗಿ ನಮ್ಮೂರಲ್ಲಿ ಪ್ರಪ್ರಥಮ ಬಾರಿಗೆ ಮೀನುಗಾರಿಕಾ ದಿನಾಚರಣೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಮತ್ಸ್ಯ ಮೇಳದ ಹೆಸರಲ್ಲಿ ಆಗ್ತಾ ಇರೋದು ತುಂಬಾ ಖುಷಿ. ಅದರಲ್ಲೂ ಬೇರೆ ಬೇರೆ ದೇಶದ ಮತ್ತೆ ನಮ್ಮದೇ ಊರಿನ ಮೀನುಗಳ ಪ್ರದರ್ಶನ ಇಲ್ಲಿದೆ. ಒಳಗೆ ಹೋಗಿದಾಗ್ಲೇ ನಿಮಗೆ ಕಾಣುತ್ತೆ, ಬೇರೆ ಬೇರೆ ತರದ ಮೀನುಗಳನ್ನ ಮೇಲೆ ಕೆಳಗೆ ಬದಿಯಲ್ಲಿ ನೋಡ್ತಾ ನಾವು ಖುಷಿಯಲ್ಲಿ ನೋಡ್ತಾ ಒಳಗ್ ಹೋಗ್ಬೋದು. ಒಳಗ್ ಹೋದ್ಮೇಲೆ ನಿಮ್ಗೆ ಅಲ್ಲಿ ಬೇರೆ ಬೇರೆ ಸ್ಟಾಲ್ಗಳಿದಾವೆ. ಆ ಸ್ಟಾಲ್ಗಳಲ್ಲಿ ಈಗ ಚಟ್ಲಿ ಕೆರೆ, ಚಟ್ಲಿ ಕೆರೆಗೆ ಯಾವ ತರ ಫಿಶ್ ಹಾಕ್ತಾರೆ, ಚಟ್ಲಿಗೆ ಫುಡ್ ಅಂತ ಹಾಕ್ತಾರೆ, ಯಾವ ತರದ ಫುಡ್ ಇರುತ್ತೆ, ಏನೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆನೂ ಒಂದು ಇನ್ಫಾರ್ಮೇಶನ್. ಅದ್ರ ಜೊತೆಗೆ ಈ ಬೋಟ್ ನೆಲ್ಲ ಹೇಗ್ ಮಾಡ್ತಾರೆ, ಅದ್ರ ಬೇಸ್ ಇಂದ ಹಿಡಿದು ಒಂದು ಬೋಟ್ ಫುಲ್ ಒಂದು ಪ್ರಾಡಕ್ಟ್ ಆಗಿ ಹೇಗಿರುತ್ತೆ ಅದನ್ನ ತೋರಿಸ್ತಾರೆ. ಅದ್ರೊಟ್ಟಿಗೆ ಆ ದೊಡ್ಡ ದೊಡ್ಡ ಚಟ್ಲಿ ಸಿಗಡಿ, ಅದ್ರೊಟ್ಟಿಗೆ ಕೆಲವೊಂದು ಮೀನುಗಳಿದಾವೆ. ಆ ಮೀನುಗಳನ್ನ ನಾವು ನಿಜ ಜೀವನದಲ್ಲಿ ನೋಡಿರಕ್ ಸಾಧ್ಯನೇ ಇಲ್ಲ, ಅದು ತಿನ್ನೋದು ಇಲ್ಲ. ಅದು ಪಾರ್ಕ್ಯುಪೈನ್ ಫಿಶ್ ಅಂತ ಇದೆ, ಮುಳ್ಳು ಹಂದಿ. ಆ ಮೀನ್ ಮೈ ತುಂಬಾ ಮುಳ್ಳು ಮುಳ್ಳು ಇದೆ. ಅದನ್ನೆಲ್ಲ ನಾವು ಯಾವತ್ತೂ ನೋಡದೇ ಇರೋದನ್ನ ಇಲ್ಲಿ ನೋಡುವಂತ ವಿಶೇಷವಾದ ಒಂದು ಅವಕಾಶ. ಅದ್ರ ಜೊತೆಗೆ ಒಳ್ಳೊಳ್ಳೆ ಮೀನಿನ ಖಾದ್ಯಗಳಿದ್ದಾವೆ. ಮೀನು ಪ್ರಿಯರು ಯಾರಿದ್ದಾರೋ ಅವರೆಲ್ಲ ಬಂದು ಚೆನ್ನಾಗಿ ಮೀನ್ ತಿಂದು ಹೋಗ್ಬೋದು. ಅದ್ರೊಟ್ಟಿಗೆ ನೀವು ಒಣ ಮೀನು ಎಲ್ಲ ಬೇಕಂದ್ರೆ ಅದನ್ನ ಪರ್ಚೇಸ್ ಮಾಡಿ ತಗೊಂಡ್ ಮನೆಗೂ ಹೋಗ್ಬೋದು. ಇಂತ ಒಂದು ಒಳ್ಳೆ ಅವಕಾಶ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ಸ್ಯ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಲ್ಲಿ R N S golf resort ಮುರುಡೇಶ್ವರದಲ್ಲಿ ಆಗ್ತಾ ಇರೋದು ನಮ್ಗೆಲ್ಲ ಬಹಳ ಖುಷಿ. ಇದಕ್ಕಿಂತ ದೊಡ್ಡದಾಗಿ ಆಗ್ಬೇಕು. ಇವತ್ತೇನಾಗ್ತಾ ಇದೆ, ಈ ಸ್ಟಾಲ್ಗಳು ಇನ್ನೂ ಮೂರ್ ಪಟ್ಟು ಜಾಸ್ತಿ ಆಗ್ಬೇಕು. ನಮ್ಮಂತಹ ಮೀನು ಪ್ರಿಯರು ಮತ್ತು ಕರಾವಳಿಯವರು ಬಂದಾಗ ಇನ್ನಷ್ಟು ಮೀನುಗಳನ್ನ ನೋಡ್ಲಿಕ್ಕೆ ಅಥವಾ ಸ್ಟಾಲ್ಗಳನ್ನ ನೋಡ್ಲಿಕ್ಕೆ ಇನ್ನಷ್ಟು ವಿಷಯ ತಿಳ್ಕೊಳ್ಳಿಕ್ಕೆ ಇರ್ಬೇಕು. ಆ ಮೀನುಗಾರಿಕಾ ಸಚಿವರು ಮಂಕಾಳ್ ವೈದ್ಯರು ಈ ಮೀನುಗಾರಿಕಾ ದಿನಾಚರಣೆ ಅಂಗವಾಗಿ ಮತ್ಸ್ಯ ಮೇಳವನ್ನ ನಮ್ಮೂರಲ್ಲೇ ಮಾಡ್ತಾ ಇರೋದು ತುಂಬಾ ಖುಷಿ. ಅದು ಒಂದು ಖುಷಿ ಏನಂದ್ರೆ, ಯಾವುದೇ ಸಚಿವರು ಯಾವುದೇ ಒಂದು ಕಾರ್ಯಕ್ರಮನ ಬೆಂಗಳೂರಿನಲ್ಲೋ ಇನ್ನೆಲ್ಲೋ ದೊಡ್ಡ ಸಿಟಿಯಲ್ಲಿ ಮಾಡೋದಕ್ಕಿಂತ ಮೀನುಗಾರಿಕಾ ಸಚಿವರಾಗಿ ಇಲ್ಲಿ ನಮ್ಮೂರಲ್ಲೇ, ನಮ್ಮೂರೇ ಮೀನುಗಾರರ ಊರು, ಆ ಊರಲ್ಲೇ ಇಂಥದ್ದೊಂದು ಮತ್ಸ್ಯ ಮೇಳ ಮಾಡಿರೋ ಒಂದು ಮುಂದಾಳತ್ವವನ್ನ ತಗೊಂಡಿದ್ದು ನಿಜವಾಗ್ಲೂ ನಾವು ಹೊಗಳಬೇಕಾಗಿರೋದು, ಅಭಿನಂದಿಸಬೇಕಾಗಿರೋದು. ಅದನ್ನ ನಾನು ತುಂಬಾ ಮೆಚ್ತೇನೆ.
ಮತ್ಸ್ಯ ಮೇಳ ನೋಡಿ ತುಂಬಾ ಮತ್ಸ್ಯ ಮೇಳ ನೋಡಿ ತುಂಬಾ ಖುಷಿ ಆಯ್ತು ನನಗೆ. ನಮಗೆ ಬಹುಶಃ ಇದು ವಿಶ್ವ ಮೀನುಗಾರಿಕೆ ದಿನ ಅಂತ ಗೊತ್ತಾದ್ದೇ ಬಹುಶಃ ಆ ಮಂಕಾಳು ಮಂಕಾಳು ಸನ್ಮಾನ್ಯ ಮಂಕಾಳು ವೈದ್ಯರು ಮೀನುಗಾರಿಕೆ ಸಚಿವರಾದ ನಂತರ ನಮಗೆ ಈ ವಿಷಯ ಗೊತ್ತಾಗಿರುವುದು. ಇದಕ್ಕಿಂತ ಮೊದಲು ಮೀನುಗಾರಿಕೆ ದಿನಾಚರಣೆ ಎಂಬುದು ವಿಷಯ ನಮಗೆ ಗೊತ್ತಿರಲಿಲ್ಲ. ಬಹುಶಃ ಒಬ್ಬ ಯಾವುದೇ ಒಂದು ರಾಜಕಾರಣಿ ಇರ್ಬೋದು, ಆ ಇಲಾಖೆಯ ಬಗ್ಗೆ ನುರಿತಂತ ವ್ಯಕ್ತಿನೇ ಆ ಇಲಾಖೆಯ ಮಂತ್ರಿ ಆದ್ರೆ ಏನಾಗ್ತದೆ ಎಂಬುದು ಬಗ್ಗೆ ಶ್ರೀ ಸನ್ಮಾನ್ಯ ಮಂಕಾಳು ವೈದ್ಯರೇ ಸಾಕ್ಷಿ ಎಂದು ಹೇಳ್ಬೋದು.
ನಿಮ್ಗೆ ಈಗ ಭೇಟಿ ಕೊಟ್ಟಿರ್ತೀರ, ತಿರುಗಿ ಬಂದಿದ್ದೀರಾ ನೀವೀಗ.
ಹ್ಮ್
ನಿಮ್ಗೆ ಇಲ್ಲಿಯ ವಾತಾವರಣದ ಬಗ್ಗೆ ಏನ್ ಹೇಳ್ಬೋದು? ಇಲ್ಲಿ ನಿಮ್ಗೆ ಏನೇನ್ ನೋಡ್ಲಿಕ್ಕೆ ಸಿಕ್ತು?
ಇಲ್ಲಿ ನೋಡಿದಾಗ ತುಂಬಾ ಆ, ಮೀನಿನ ವಿವಿಧ ಖಾದ್ಯಗಳು ಮತ್ತು ಅಕ್ವೇರಿಯಂನಲ್ಲಿ ವಿವಿಧ ಜಾತಿಯ ಮೀನುಗಳು ನೋಡಿ ತುಂಬಾ ಖುಷಿ ಆಯ್ತು. ನಾವು ಎಲ್ಲೂ ನೋಡಿರಲಿಲ್ಲ, ತುಂಬಾ ಕಡೆಯಲ್ಲಿ ಆ, ಭೇಟಿ ಕೊಟ್ಟಾಗ ಈ ರೀತಿಯ ಮೀನುಗಳ ಚಂದ ನೋಡ್ಲಿಲ್ಲ. ತುಂಬಾ ಖುಷಿ ಆಯ್ತು. ತುಂಬಾ ಜನ ಬಂದು ಎಂಜಾಯ್ ಮಾಡ್ತಾ ಇದ್ದಾರೆ, ಬಹಳ ಖುಷಿ ಆಯ್ತು.
ಫ್ಯಾಮಿಲಿ ಸಮೇತ ಬಂದ್ರಿ, ತುಂಬಾ ಖುಷಿ ಆಯ್ತು, ತುಂಬಾ ಎಂಟರ್ಟೈನ್ಮೆಂಟ್ ಅನ್ಸ್ತದೆ.
ಹೌದು, ಫ್ಯಾಮಿಲಿ ಸಮೇತ ಬಂದಿದ್ದೇವೆ. ತುಂಬಾ ಖುಷಿ ಆಯ್ತು. ಹೌದು, ತುಂಬಾ ಖುಷಿ ಆಯ್ತು, ತುಂಬಾ ಎಂಜಾಯ್ ಮಾಡಿದ್ದೇವೆ.
ಮತ್ತು ಬೇಕನ್ನಿಸ್ತದ ಈಗ?
ಹಾ- ಹಾಗೆ ಪ್ರತಿ ವರ್ಷವೂ ಸಹಿತ ನಮ್ಮ ಮುರುಡೇಶ್ವರದಲ್ಲಿ ನಡೆಯಲಿ ಎಂಬುದು ನಮ್ಮ ಆಶೆ.